ಶ್ರೀರಾಮ ಮಂದಿರ ಪ್ರಾಣ ಪ್ರತಿಷ್ಠಾಪನೆಯ ನಿಮಿತ್ತ ಮಾಜಿ ಸಚಿವರು ಹಾಗೂ ಶಾಸಕರಾದ ಪ್ರಭು ಬಿ. ಚವ್ಹಾಣ್ ಅವರು ಜನವರಿ 9ರಂದು ಔರಾದ ಬಿ ಪಟ್ಟಣದ ಮನೆ ಮನೆಗೆ ತೆರಳಿ ಮಂತ್ರಾಕ್ಷತೆಯನ್ನು ವಿತರಿಸಿದರು. ಬೋಂತಿ ತಾಂಡಾ ನಿವಾಸದಲ್ಲಿ ಶ್ರೀರಾಮ ಭಾವಚಿತ್ರ ಹಾಗೂ ರಾಮಭಕ್ತರಿಂದ ಸ್ವೀಕರಿಸಿದ ಮಂತ್ರಾಕ್ಷತೆಗೆ ಪೂಜೆಯನ್ನು ನೆರವೇರಿಸಿ ಔರಾದ ಪಟ್ಟಣಕ್ಕೆ ಆಗಮಿಸಿದ ಶಾಸಕರು ಅಗ್ನಿಬಸವಣ್ಣ ದೇವಸ್ಥಾನದಲ್ಲಿ ಪೂಜೆ ನೆರವೇರಿಸುವ ಮೂಲಕ ಮಂತ್ರಾಕ್ಷತೆ ವಿತರಣಾ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಿದರು. ನಂತರ ಪಟ್ಟಣದ ಹಲವು ಮನೆಗಳಿಗೆ ತೆರಳಿ ಮಂತ್ರಾಕ್ಷತೆ ಹಾಗೂ ಕರಪತ್ರಗಳನ್ನು ಹಂಚಿದರು. ಈ ವೇಳೆ ಮಾತನಾಡಿದ ಅವರು, ಅಯೋಧ್ಯೆಯಲ್ಲಿ ರಾಮಮಂದಿರ ನಿರ್ಮಾಣವಾಗಬೇಕೆಂಬುದು ಕೋಟ್ಯಾಂತರ ಹಿಂದೂಗಳ ಅನೇಕ ವರ್ಷಗಳ ಬೇಡಿಕೆಯಾಗಿತ್ತು. ಈ ಕನಸು ಈಗ ಸಾಕಾರಗೊಳ್ಳುತ್ತಿದೆ. ರಾಮ ಜನ್ಮಭೂಮಿ ಅಯೋಧ್ಯೆಯಲ್ಲಿ ಶ್ರೀರಾಮಚಂದ್ರನ ಭವ್ಯ ಮಂದಿರ ನಿರ್ಮಾಣಗೊಂಡಿದ್ದು, ಪ್ರಧಾನಿ ನರೇಂದ್ರ ಮೋದಿಯವರ ಅಮೃತ ಹಸ್ತದಿಂದ ಪ್ರಾಣ ಪ್ರತಿಷ್ಠಾಪನಾ ಕಾರ್ಯ ನಡೆಯುತ್ತಿದೆ. ಅಂದು ದೇಶದ ಎಲ್ಲ ಕಡೆಗಳಲ್ಲಿ ವಿಶೇಷ ಕಾರ್ಯಕ್ರಮಗಳು, ಪೂಜೆ, ಅರ್ಚನೆ, ಹೋಮ ಹವನ, ಸತ್ಸಂಗ, ಭಜನೆಯಂತಹ ಧಾರ್ಮಿಕ ಕಾರ್ಯಕ್ರಮಗಳನ್ನು ನಡೆಸಲಾಗುತ್ತದೆ. ಬಿಜೆಪಿ ಔರಾದ ಮಂಡಳದ ವತಿಯಿಂದ ಮನೆ ಮನೆಗೆ ತೆರಳಿ ಆಮಂತ್ರಣ ನೀಡಲಾಗುತ್ತಿದೆ. ಈ ಪ್ರತಿದಿನ ಮನೆಯಲ್ಲಿ ದೀಪಗಳನ್ನು ಉರಿಸಿ ಕುಟುಂಬದ ಸದಸ್ಯರೆಲ್ಲರೂ ಸೇರಿ ಪೂಜೆ ಮಾಡಬೇಕು. ದೀಪಾವಳಿ ಮಾದರಿಯಲ್ಲಿ ಹಬ್ಬವನ್ನು ಆಚರಿಸಿ ಸಂಭ್ರಮಿಸಬೇಕೆಂದು ಅವರು ಮನವಿ ಮಾಡಿದರು.
ಆಮಂತ್ರಣ ಕೊಡ್ಲಕ್ಕ ನಾವು ಎಲ್ಲ ಬಿಜೆಪಿ ಮಂಡಳ ಕಡೆಯಿಂದ ಬಂದಿದ್ದೀವಿ.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ನಿಮ್ಗೆಲ್ಲ ಗೊತ್ತಿದೆ ಈ ಬಗ್ಗೆ, ಪೂಜಾ ಪೂಜಾ ಮಾಡಿ.
ಸರ್, ಮುಂಜಾನೆ ಗುಡಾಗ ಅನೌನ್ಸ್ ಮಾಡಿದ.
ಇಲ್ಲ, ಅಯೋಧ್ಯೆಯಲ್ಲಿ ಪ್ರಾಣ ಪ್ರತಿಷ್ಠೆ ಆಗ್ತಾ ಇದೆ. ಜನಪ್ರಿಯ ಪ್ರಧಾನಮಂತ್ರಿ ಮೋದಿ ಅಮೃತ ಹಸ್ತೆಯಿಂದ ಪೂಜೆ ಆಗ್ತಾ ಇದೆ. ದೇಶದ ಬಹಳ ಗೌರವ ಇದೆ. ಬಹಳ ವರ್ಷದಿಂದ, 75 ವರ್ಷದಿಂದ ಬೇಡಿಕೆ ಆಯಿತು. ಈ ಬೇಡಿಕೆ ನಮ್ಮ ಹೆಮ್ಮೆ ಪ್ರಧಾನಮಂತ್ರಿ ಕಡೆಯಿಂದ ಆಗಿದೆ. ಅದಕ್ಕಾಗಿ ಪ್ರಧಾನಮಂತ್ರಿಗೆ ನಾವು ಸ್ವಾಗತಿಸ್ತೀನಿ. ಆಮೇಲೆ ಎಲ್ಲ ಅವರ ತಾಲೂಕೆ 255 ಬೂತ್ನಲ್ಲಿ ಈ ಕೆಲಸ ಆಗಬೇಕು. ಬೂತ್ ಅಧ್ಯಕ್ಷ ಮನೆ ಮನೆ ಹೋಗಬೇಕು, ಎಲ್ಲರಿಗೆ ಆಮಂತ್ರಣ ಕೊಡಬೇಕು. ಈ ದಿವಸ ಮಂದಿರ್ ಪೂರ್ತಿ ಮಂದಿರ್ ಸ್ವಚ್ಛ ಆಗಬೇಕು, ಮನೆ ಮನೆ ಪೂಜೆ ಆಗಬೇಕು ಎಲ್ಲ ಕಡೆ. ಅಯೋಧ್ಯೆಯಲ್ಲಿ ಮೂರ್ತಿ ಪ್ರಾಣ ಪ್ರತಿಷ್ಠಾ ಇದೆ. ನಮ್ಮ ಜನಪ್ರಿಯ ಪ್ರಧಾನಮಂತ್ರಿ, ಹೆಮ್ಮೆ ಪ್ರಧಾನಮಂತ್ರಿ ಅವರ ಅಮೃತ ಹಸ್ತೆಯಿಂದ ಇಲ್ಲಿ ಪೂಜಾ, ಅರ್ಚಾ, ಹೋಮ ನಡೀತಾ ಇದೆ. ಇಡೀ ದೇಶದಲ್ಲಿ ಕೂಡ ದಿವಾಳಿ ಥರ ಮಾಡಬೇಕು, ಈಕ್ವಲ್ ಟು ದಿವಾಳಿ ಪದ ಮಾಡಬೇಕು. ಅದಕ್ಕಾಗಿ ನಾವು ಬಿಜೆಪಿ ಮಂಡಳ ಔರಾದ್ ಕಡೆಯಿಂದ ಮನೆ ಮನೆ ಹೋಗಿ ಎಲ್ಲರಿಗೆ ಆಮಂತ್ರಣ ಕೊಡ್ತಾ ಇದ್ದೀನಿ. ಅಯೋಧ್ಯೆಯಿಂದ ನಮ್ಮ ಅಕ್ಕಿ ಬಂದಿದೆ, ನಮ್ಮ ಅಕ್ಷದ ಬಂದಿದೆ, ಸಾರಿ, ಅಕ್ಷದ ಬಂದಿದೆ. ಈ ಅಕ್ಷದ ಮನೆ ಮನೆ ಮುಟ್ತಾ ಇದ್ದೀನಿ. ನಮ್ಮ ಬಿಜೆಪಿ ಕಾರ್ಯಕರ್ತ ಅವರು, ಸಂಘ ಪರಿವಾರ ಅವರು, ಎಲ್ಲ ಸಂಘಟನೆ ಅವರು 255 ಬೂತ್ಗೆ ಹೋಗಬೇಕು, ಎಲ್ಲರಿಗೆ ಆಹ್ವಾನ ಮಾಡಬೇಕು. 22 ತಾರೀಕಿಗೆ ಎಲ್ಲಿ ದಿವಾಳಿ ಹಬ್ಬ, ರಂಗೋಲಿ, ಬಾಜಾ, ಭಜಂತ್ರಿ, ಪೂಜಾ, ರಾಮನ ಮೂರ್ತಿ ಎಲ್ಲ ರಾಮ ಸೀತಾ ಮೂರ್ತಿ ಮಾಡಿ ಪೂಜೆ ಮಾಡಬೇಕು. ನಾನು ವಿನಂತಿ ಮಾಡ್ತಾ ಇದ್ದೀನಿ.